ಜೈ ಶ್ರೀರಾಮ್ ಎಲ್ಲರಿಗೆ. ಇವತ್ ನೋಡ್ರಿ, ನಾವ್ ಎಲ್ಲಿ ಹೊಂಟಿದೇವಪ್ಪ ಅಂತಂದ್ರ ಅಂಜನಾದ್ರಿ ಬೆಟ್ಟಕ್ಕೆ ಹೊಂಟಿದೇವು. ನಾ ನಮ್ ದೋಸ್ತ್ ಕೊಡ್ಸಿದ್ರ ಇಲ್ಲಿ ನೋಡ್ರಿ, ಎಲ್ಲಾ ನಮ್ ದೋಸ್ತರ ಕಾರ್ ಅಂತ ಹೇಳಿ ಕರ್ಕೊಂಡ್ ಬಂದಾನ. ಇಲ್ಲಿ ನೋಡಿದ್ರ ಟಮ್ ಟಮ್ ತಂದ್ ತರ್ಬ್ಯಾನ, ಏನು ಮಾಡ್ಲಿಕ್ಕಾಗಲ್ಲ. ಬರ್ರಿ ಹೋಗೋಣಂತ. ಈಗ ನಾವ್ ಎಲ್ಲಿದ್ದೇವಪ್ಪ ಅಂತಂದ್ರ ಈಗ ಬಿಜಾಪುರ ಹೈವೇ ಒಳಗಿದ್ದೇವು.
ಜಳಕಿ.
ಜಳಕಿ.
ಜಳಕಿ ಅಂತಿದ್ದೇವು.
ಹಾ, ನಡ್ರಿ ಹೋಗು. ಸೊ ಫೈನಲ್ ಆಗಿ ಇವಾಗ ನಾವು ನಮ್ಮ ಆಟೋನ ಇದಿಂದ ಇಳಿದು ನಮ್ ದೋಸ್ತನ ಕಾರ್ನ ತಗೊಂಡ್ ಹೊಂಟಿದೇವು. ನೋಡ್ರಿ, ಇಲ್ಲಿ ನೋಡ್ತಿರ್ಬೋದು, ಮೂರ್ ಮಂದಿ ದೋಸ್ತ್ ಕಾಣಿಸ್ಲಾಕತ್ತಾರ. ಹಿಂದಿನ ಒಬ್ಬ ನಮ್ ದೋಸ್ತ, ಇವ ಒಬ್ಬ, ಏನೋ ಒಬ್ಬ ಕಾಣಿಸಲಾಗ್ಯಾನ. ಮೊಬೈಲ್ ಮುರಿತದ, ಆದ್ರೂ ನೋಡ್ರಿ ಇಲ್ಲಿ ಒಬ್ಬನ. ಬಿಜಾಪುರ್ಕ್ ರೀಚ್ ಆಗಿದ್ದೇವೆ ಈಗ.
ನಾಷ್ಟಾ ಮಾಡ್ಬೇಕಂತ ಹೇಳಿ ಮಾಡಿದ್ದೆವು, ಆದ್ರ ಏನ್ ಮಾಡೋದು, ಊಟದ ಟೈಮ್ ಆಗಿತ್ತು. ಅದ್ರ ಕಾಲಾಗ ಊಟ ಮಾಡ್ಬೇಕಂತ ಹೇಳಿ ಕೊರ್ತಿ ಕೋಲಾರದಾಗಿದ್ದೆವು. ಇಲ್ಲಿ ಮೀನ್ ಬಹಳ ಫೇಮಸ್. ಅದ್ರ ಕಾಲಾಗ ಒಂದು ಒಳ್ಳೆ ಹೋಟೆಲ್ ಹುಡ್ಕಾಡ್ಕೋತು ನಾವ್ ಹೊಂಟಿದೆವು. ಅಷ್ಟ್ರೊಳಗಾಗಿ ಒಂದು ಹೋಟೆಲ್ ಸಿಕ್ತು. ಇಲ್ಲಿ ಮೀನ್ ಫೇಮಸ್ ಅಂತ ಹೇಳಿ ಮೀನ್ ಆರ್ಡರ್ ಮಾಡ್ದೆವು. ಅದಕ್ಕೆಲ್ಲಾರು ಇಲ್ಲೇ ಊಟಕ್ಕೆ ಕುತ್ಕೊಂಡೆವು. ನಮ್ಮ ದೋಸ್ತ ಉಳ್ಳಾಗಡ್ಡಿಗೆ ನಿಂಬಿಕಾಯಿ ಹಿಂಡಿ ಮ್ಯಾಗ ಉಪ್ಪು ಉದುರಿಸಿ ಇಡ್ಲಿಕತ್ತಾನ. ಯಾಕಪ್ಪ ಅಂತಂದ್ರ ಸಿಕ್ಕಾಪಟ್ಟಿ ಹಸಿವಾಗ್ಯದ ಇವನಿಗೆ. ಅಷ್ಟ್ರೊಳಗಾಗಿ ಊಟ ಅಂತೂ ಬಂತು, ಸ್ಮೆಲ್ ಅಂತೂ ಘಮ ಘಮ ಅಂತ ಹೇಳಿ ಹೊಡ್ಲಿಕತ್ತಿತ್ತು. ಸೊ ಎಲ್ಲಾರು ಶಿಸ್ತಾಗಿ ಊಟ ಮಾಡ್ಕೊಂಡ್ ಕಿಶಂದ್ರ ನಾವ್ ಹೊಂಟೆವು ನಮ್ಮ ಕಾರಿನ ಕಡಿ. ಇಲ್ಲಿಂದ ನಮ್ಮ ಪಯಣ ಮುಂದ್ ಸಾಗ್ತದ. ಮೀನ್ ಊಟ ಯಾಕೆ ಮಾಡಿದೇವಪ್ಪ ಅಂತಂದ್ರ ಇವತ್ತಂತ್ರು ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋದಾಗೋದಿಲ್ಲ. ಯಾಕಂದ್ರೆ ಬೆಳಿಗ್ಗೆನೆ ನಾವು ನಮ್ಮ ಊರಿಂದ ಬಿಡ್ಬೇಕಾದ್ರ ಲೇಟ್ ಆಗಿತ್ತು. ಅದ್ರ ಕಾಲಾಗ ಇವತ್ತ ಹಂಪಿ ಒಳಗ ಸ್ಟೇ ಮಾಡ್ಕೊಂಡು ಬೆಳಿಗ್ಗೆ ಅಂಜನಾದ್ರಿಗೆ ಹೋಗ್ಬೇಕಂತ ಹೇಳಿ ಕಿಶನ್ ಪ್ಲಾನ್ ಡಿಸೈಡ್ ಆಯ್ತು. ಅದ್ರ ಕಾಲಾಗ ನಾವು ಮೀನ್ ಊಟ ಮಾಡಿದ್ದೆವು. ಇನ್ನೇನು ಹಂಪಿ ಜಸ್ಟ್ 35 ಕಿಲೋಮೀಟರ್ ಅದ ಇಲ್ಲಿದಿಂದ. ನೋಡ್ತಿರ್ಬೋದು ಲೊಕೇಶನ್, ಗುಡ್ಡ ಮತ್ತು ಬೆಟ್ಟಗಳು ಕಾಣಿಸ್ಲಿಕತ್ತಾವ. ಹಂಪಿಗೆ ಬಂದು ಮುಟ್ಬೇಕಾದ್ರ ನೈಟ್ ಆಗಿತ್ತು. ಆಮ್ಯಾಗ ಅಲ್ಲೇ ಒಂದ್ ಎರಡು ರೂಮ್ ಅನ್ನ ಬುಕ್ ಮಾಡ್ಕೊಂಡೆವು. ರೂಮ್ ಬುಕ್ ಮಾಡ್ಕೊಂಡು ನಮ್ಮ ಬ್ಯಾಗ್ ಲಗೇಜ್ ಎಲ್ಲ ಅಲ್ಲೇ ಇಟ್ಟು ನಾವ್ ಹೋದೆವು ಊಟಕ್ಕ. ಇಲ್ಲಿ ಊಟ ಅಷ್ಟೊಂದ್ ಏನ್ ಸರಿ ಇದ್ದಿತ್ಲ, ನಿಕ್ಕು ಹೊಲ್ಸ್ ಊಟ ಇತ್ತು. ಯಾಕಪ್ಪ ಅಂತಂದ್ರ ಇಂತ ಒಂದು ಪ್ರೇಕ್ಷಣೀಯ ಒಂದು ಪ್ರವಾಸಿಗರ ಸ್ಥಳದಾಗ ಇಂತ ಸ್ಕ್ಯಾಮ್ಗಳು ಆತಿರ್ತಾವ. ಅದ್ರ ಕಾಲಾಗ ಸಿಕ್ಕಿದ ಶಿವಾನಮ ಅಂತ ಹೇಳಿ ಕಿಸಂದ್ರ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿದಿತ್ತು. ಅಲ್ಲಿ ಇಲ್ಲಿ ಎಲ್ಲಿ ಹೋಗ್ಲಿಲ್ಲ, ಇದ್ದಂತ ಊಟಾನೇ ತಿನ್ಕೊಂಡು ರೂಮ್ನಾಗ ರೆಸ್ಟ್ ತಗೊಂಡೆವು. ಇವಾಗ ನೋಡ್ರಿ, ನಾವ್ ಎಲ್ಲಿದ್ದೇವಪ್ಪ ಅಂತಂದ್ರ ಹಂಪಿಯ ವಿರೂಪಾಕ್ಷೇಶ್ವರ ದೇವಸ್ಥಾನದ ಎದುರುಗಡೆ ಇದ್ದೆವು. ಹಂಗೆ ಒಳಗಡೆ ಹೊಂಟ್ಬಿಟ್ಟೆವು. ಯಾಕಪ್ಪ ಅಂದ್ರ ದೇವರ ಒಂದು ದರ್ಶನ ಮಾಡ್ಕೋಬೇಕಂತ ಹೇಳಿ ಎಲ್ಲಾ ನಾವು ದೋಸ್ತರು ಕೂಡಿ ಒಳಗ್ ಹೋದೆವು. ನೋಡ್ರಿ, ಒಳಾಂಗಣ ಹಿಂಗದ ದೇವಸ್ಥಾನದ ಒಳಗಡೆ ಹಂಪಿ ಒಳಗ ಈ ತರ ಅದ. ಹಂಗೆ ಮುಂದೆ ಬಂದ ತಕ್ಷಣ ನಮಗ್ ಕಾಣಿಸ್ತದ ಇಲ್ಲಿ ಒಂದು ಆನಿ. ಆನಿ ಕೈಲಿ 10-10 ರೂಪಾಯಿ ಕೊಟ್ ಕೇಶಂದ್ರ ಎಲ್ಲಾರು ಆಶೀರ್ವಾದವನ್ನ ಪಡ್ಕೊಂಡೆವು. ಆಶೀರ್ವಾದ ಪಡ್ಕೊಂಡು ಹಂಗೆ ಮುಂದೆ ಹೊಂಟೆವು. ಇಲ್ಲಿ ಪಾತಾಳೇಶ್ವರ ಅಂತ ಹೇಳಿ ಕೇಶಂದ್ರ ಸ್ವಲ್ಪ ಗುಹೆ ಒಳಗ ಒಂದು ಲಿಂಗ ಸ್ಥಾಪನಾ ಮಾಡ್ಯಾರ. ಅದು ನೋಡ್ಕೊಂಡು ಇಲ್ಲಿ ಮುಂದ್ ಬಂದೆವು. ಕಲ್ಲಿನ ಕಂಬ ಸೌಂಡ್ ಮಾಡ್ತದ ಅಂತ ಹೇಳಿ ಕೇಶಂದ್ರ ಸೌಂಡ್ ಸ್ವಲ್ಪ ಚೆಕ್ ಮಾಡ್ಕೊಂಡು ಹಂಗೆ ಮುಂದೆ ಹೋದೆವು. ಫೈನಲ್ ಆಗಿ ಇವಾಗ ನಮ್ಮ ಕಣ್ಣು ಮುಂದದ ವಿರೂಪಾಕ್ಷೇಶ್ವರ ಸ್ವಾಮಿಯ ಒಂದು ಮೇನ್ ಗುಡಿ.
ದೇವರದೊಂದು ವಿಡಿಯೋ ಮಾಡ್ಲಕ್ಕ ಪರ್ಮಿಷನ್ ಇಲ್ಲ. ಇಲ್ಲಿ ಹಂಪಿ ಒಳಗ ಒಂದು ವಿಶೇಷ ಅದ. ಏನಪ್ಪಾ ಅಂದ್ರ ಈ ಕಿಂಡಿ ಒಳಗ ದೇವಸ್ಥಾನದ ಒಂದು ಗೋಪುರ ಶಿಖರ ಕಾಣಿಸ್ತದ. ಆದ್ರ ಅದ್ರ ನೆರಳ ಇಲ್ಲಿ ಉಲ್ಟಾಗಿ ಕಾಣಿಸ್ತದ ನಮ್ಗ. ಇಲ್ಲಿ ನೋಡ್ರಿ, ನಮ್ ದೋಸ್ತ ಆ ನೆರಳ ಏನ್ ಬಿದ್ದದಲ್ಲ, ಅದ್ರ ಸೂರ್ಯನ ಒಂದು ಕಿರಣ ಅದಕ್ಕ ನೇರವಾಗಿ ನಡ್ಕೊಂಡು ಹೋಗ್ತೀವೋ, ಆದ್ರ ನಮ್ಮ ನೆರಳು ಮಾತ್ರ ನೇರವಾಗಿ ಕಾಣಿಸ್ತದ. ಆದ್ರ ಆ ಗುಡಿಯ ಶಿಖರ ಮಾತ್ರ ಉಲ್ಟಾಗಿ ಕಾಣಿಸ್ತದ. ಇದರದಿಂದ ಗೊತ್ತಾತದ ನಮ್ಮ ಹಂಪಿ ಎಷ್ಟು ಕಲೆ ಮತ್ತು ವಾಸ್ತುಶಿಲ್ಪಕ್ಕ ಹೆಸರಾಗ್ಯದ ಅಂತ ಹೇಳಿ. ಸೊ ಫೈನಲ್ ಆಗಿ ಹಂಪಿ ಎಲ್ಲ ತಿರುಗಾಡಿ ವಿರೂಪಾಕ್ಷೇಶ್ವರ ಸ್ವಾಮಿಯ ಒಂದು ದರ್ಶನವನ್ನ ಪಡ್ಕೊಂಡು ಈಗ ನಾವು ನೆಕ್ಸ್ಟ್ ಎಲ್ಲಿ ಹೋಗ್ತೇವಪ್ಪ ಅಂದ್ರ ಕಲ್ಲಿನ ರಥ ಅಂತ ಹೇಳಕತ್ತಾರ ಇಲ್ಲಿ. ಆ ಕಲ್ಲಿನ ರಥ ನೋಡ್ಲಿಕ್ಕ ನಮ್ಮ ಪಯಣ. ಬರ್ರಿ, ನಮ್ಮ ನಡೆ ಹಂಪಿಯ ಕಲ್ಲಿನ ರಥದ ಕಡೆ ಬರ್ರಿ ಹೋಗೋನು.